ನನಗೆ ಗ್ರಾಚಾರ ಕೆಟ್ಟೋಯ್ತು ಗುರು. ಹಾಂ, ನಾನು ಹೀಗೆ ಗಗನಚುಕ್ಕಿ ಭರಚುಕ್ಕಿ ಫಾಲ್ಸ್ ಬಂದಿದೆ. ಸೊ ಇಲ್ಲಿ ಒಂದಷ್ಟು ಪ್ರವಾಸಿಗರಿಗೆ ಮಾಹಿತಿ ನೀಡೋಣ ಅಂತ ಬಂದೆ. ನನಗೆ ಗ್ರಾಚಾರಕ್ಕೆ ಒಂದಷ್ಟು ದೂರ ಬಂದೆ. ಟೈರು ನೋಡಿ ಯಾವ ರೀತಿ ಆಗ್ಬಿಡ್ತು, ಅದು ಏನು ನುಗ್ಬಿಡ್ತೋ ಗೊತ್ತಾಯ್ತಿಲ್ವಲ್ಲಪ್ಪ. ಹಾಂ, ಅಲ್ಲಿ ನೋಡ್ರಿ, ಅಯ್ಯೋ ಶಿವ, ಅಲ್ಲಿ ನೋಡಿ ಹೆಂಗಾಗೋಯ್ತು ನೋಡಿ. ಅಯ್ಯೋ ಮೊಳೆ, ಅಯ್ಯೋ ದೇವ್ರೇ. ಹ್ಞೂ ಹ್ಞೂ ಇದೆಲ್ಲ ಪಕ್ಕ ಹೊಟ್ಟೆ ಕಿಚ್ಕೆ ಹಾಕಿರೋದು ಇದು. ಅಯ್ಯೋ ದೇವ್ರೇ ನೋಡಿ, ಹಾಂ ಹಾಂ ಎಕ್ಕುಟ್ಟೋಯ್ತಲ್ಲಪ್ಪ ನನ್ನ ಪರಿಸ್ಥಿತಿ. ಹಾಂ, ಇವೆಲ್ಲ ಕೆಲವ್ರು ಅಂತಾರೆ ವಿಡಿಯೋ ಮಾಡ್ತಾನೆ ಅದು ಮಾಡ್ತಾನೆ, ವಿಡಿಯೋ ಮಾಡೋರ ಕತೆ ಹೆಂಗದೆ ನೋಡಿ. ಹಾಂ, ಅಯ್ಯೋ ಪಾಪಿ, ಇಲ್ಲಿಂದ ಅಲ್ಲಿ ಗಂಟ ತಳ್ಳೆ ಗಂಟ ನನಗೆ ಹುಚ್ಚು ಬೆಪ್ಪು ಎಲ್ಲ ಬಂದ್ಬಿಡ್ತದೆ. ಅಯ್ಯೋ ಶಿವನೇ, ನಾನು ಏನಪ್ಪ ಮಾಡೋದು? ನೋಡೋಣ, ಆಗಲ್ಲ, ಇನ್ನು ಅಷ್ಟೇ ಮುಗೀತು ಕತೆ. ಇಲ್ಲಿ ಒಂದು ವಾಹನನೂ ಬರ್ತಾಯಿಲ್ಲ. ಹೋಯ್ತು ಹೋಯ್ತು, ಟೈರು ಟ್ಯೂಬು ಎಲ್ಲ ಡಮರ್. ಹ್ಞೂ ಸೊ ಪಂಚರ್ ಆದ ತಕ್ಷಣ ಯಾವತ್ತೂ ಈ ಥರ ನೆಕ್ಕು ನೋಡಿ ಹಿಂಗೆ ಏನಿದೆ ಇದು ಹಿಂಗೆ ಓಪನ್ ಮಾಡಿ ನೋಡಿ, ಎಂಥ ಮುಳ್ಳು ಮೊಳೆ ಆಯಿತು, ಎಕ್ಕುಟ್ಟೋಯ್ತು ನನ್ನ ಪರಿಸ್ಥಿತಿನೇ ಎಕ್ಕುಟ್ಟೋಯ್ತು ನೋಡಿ. ಹಿಂಗೆ ಬಿಚ್ಚಿಬಿಟ್ಟು ಪಂಚರ್ ಆದ ತಕ್ಷಣ ಏನು ಮಾಡ್ಬೇಕು ಗೊತ್ತಾ? ನೋಡಿ ಹಿಂಗೆ ಒಳಗೆ ತಳ್ಳಬೇಕು. ಹಾಂ ಹಾಂ, ತಳ್ಳೋಕ್ಕಾಗಲ್ಲ, ಹೋಯ್ತು ಎಕ್ಕುಟ್ಟೋಗೋದಲ್ಲಿ, ತಳ್ಳೋಕ್ಕಾಗಲ್ಲ ನೋಡಿ. ಓಹೋ ಹೋಯ್ತು, ಟೈರು ಗೀರು ಎಲ್ಲ ಹೋಯ್ತು, ಎಲ್ಲ ಈಜ್ಕೊಂಡು ಸೈಡ್ಗೆ ಬಂದ್ಬಿಡ್ತು. ಏನು ಮಾಡೋದೀಗ? ಹಾಂ, ಹೋಯ್ತಲ್ಲಪ್ಪ, ಎಕ್ಕುಟ್ಟೋಯ್ತಲ್ಲಪ್ಪ. ಹ್ಞೂ, ನಮ್ಮ ಬಾಯಿಗೆ ಮಣ್ಣು ಹಾಕೋಯ್ತಲ್ಲ, ಏನಪ್ಪ ಹಿಂಗಾಗೋಯ್ತು? ಹಾಂ, ಥೂ ತೀರಿಕೆ ನೋಡಿ. ಎಡ್ವರ್ಟ್ ಜಾಗದಲ್ಲಿ ಬಂದು ನಿಂತವನಿ, ಅತ್ತಾಗ ಹೋಗೋಕ್ಕಾಗಲ್ಲ, ಇತ್ತಾಗ ಹೋಗೋಕ್ಕಾಗಲ್ಲ. ಸೊ ಇಲ್ಲಿ ಪಂಚಾರದು ಅಲ್ಲಿ ವಿಚಾರಿಸೋಣ ಅಂದರೆ ಅಲ್ಲಿದೆ ಏನೋ ಗೊತ್ತಿಲ್ಲ, ಈ ಕಡೆ ಈ ಕಡೆನೂ ಗೊತ್ತಿಲ್ಲ. ಹಾಂ, ಹೋಗ್ಬೇಕು, ಹಿಂದಕ್ಕೆ ಹೋಗ್ಬೇಕು. ಏನಪ್ಪ ಮಾಡಲಿ ನಾನು? ಹುಚ್ಚೆ ಹಿಡ್ಕೊಂತ ಗುರು ಈಗ ನನಗೆ. ಇಲ್ಲಿಂದ ಅಲ್ಲಿ ಗಂಟ ತಳ್ಳೆ ಗಂಟ ನಾನು ಹ್ಞೂ ಎಲ್ಲ ಹಾಳಾಗೋಯ್ತಲ್ಲ ಪರಿಸ್ಥಿತಿ. ನೋಡಿ, ಇವತ್ತು ಪ್ರವಾಸಿಗರಿಗೆ ಒಂದು ಉತ್ತಮ ಮಾಹಿತಿ ಕೊಡೋಣ ಅಂತ ಬಂದೆ, ಬಟ್ ನನ್ನ ವಾಹನ ಈ ರೀತಿ ಆಗೋಯ್ತು, ಎಕ್ಕುಟ್ಟೋಯ್ತು, ಮನಸ್ಸೇ ಒಡೆದೋಯ್ತು. ಈಗ ಯಾವ ರೀತಿ ಈಗ ನಾನು ಪಂಚರ್ ಹಾಕ್ಸೋದು? ಇಲ್ಲಿಂದ ಸರಿ ಸುಮಾರು ಆಯಿತು, ಎರಡು ಎರಡೂವರೆ ಕಿಲೋಮೀಟ್ರ್ ಅದ ಅದು. ಅಯ್ಯೋ ದೇವ್ರೆ. ಹಾಂ, ಹ್ಞೂ ಏನೋ ಒಂದು ಮಾಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ.